ಪಕ್ಕ ನಿಜ. ಇದು ಪಕ್ಕ ನಿಜ. ಅದು ಪಕ್ಕ ನಿಜ.
ಊರಿಗೆ ಹೋಗಿ.
ನಿಜ, ಊರಿಗೆ ಹೋಗಿದ್ಲು, ಈಗ ಬಂದ್ಲು.
ದನ ಕಾಯನ್ ಬಂದ, ದನ ಕಾಯನ್ ಬಂದ.
ಪಕ್ಕ 100% ಸುಳ್ಳು, 100% ಸುಳ್ಳು.
ಏ ಹೌದು, ಏನಕ್ರು ನಿಮ್ಗೆ ಏನ್ ಮೆಡಲ್ ಕೊಟ್ಟಿದ್ರಲ್ಲ, ಸರ್ಟಿಫಿಕೇಟ್ ಕೊಟ್ರಲ್ಲ, ಏನ್ ಸರ್ಟಿಫಿಕೇಟ್ ಇವ್ರಿಬ್ರಿಗೆ ಏನ್?
ಗೌರಿ, ಗೌರಿ.
ಎಲ್ಲರೂ.
ಇದು ಬಂದು ನೆಕ್ಸ್ಟ್ ಡೇ ವ್ಲಾಗು. ಇವಾಗ ಬೆಳಗ್ಗೆ 9:30 ಆಗಿದೆ. 9:30ಗೆ ಟ್ರೈನ್ ಇದೆ ಅರಸೀಕೆರೆಯಿಂದ. ಇವಾಗ ಬಂದ್ವಿ, ನಾವು ಬಂದ್ವಿ, ಟ್ರೈನು ಕೂಡ ಬರ್ತಿತ್ತು. ಜಸ್ಟ್ ಮಿಸ್, ಒಂದು 5 ನಿಮಿಷ ಅಲ್ಲ, 2 ನಿಮಿಷ ಆಗಿದ್ರೂ ನಮಗೆ ಟ್ರೈನ್ ಸಿಗ್ತಾ ಇರಲಿಲ್ಲ. ಇವಾಗ ಇಲ್ಲಿ ಬಂದು, ಅಂದರೆ ಇದು ಎರಡನೇ ಪ್ಲಾಟ್ಫಾರ್ಮಾಗೆ ನಿಂತಿದೆ ಟ್ರೈನು. ನಮಗೆ ಫಸ್ಟು ಪ್ಲಾಟ್ಫಾರ್ಮಾಗೆ ನಿಂತಿದ್ರೆ ಪ್ರಾಬ್ಲಮ್ ಆಗಲ್ಲ, ಬೇಗ ಬಂದು ಹತ್ಬಿಡ್ಬೋದು. ಇದು ಬಂದು ಎರಡನೇ ಪ್ಲಾಟ್ಫಾರ್ಮಾಗೆ ಹತ್ತಲ್ವ, ಆಗ ಎಷ್ಟು ಗಾಬರಿ ಗಾಬರಿ ಆಗಿಬಿಡುತ್ತೆ ಅಂತಂತೀರ. ಮತ್ತು ನಮಗೆ ಈ ಟ್ರೈನು ಮಿಸ್ ಆಯ್ತಂದರೆ ಮತ್ತೆ ಇನ್ನು 11:30 ಟ್ರೈನು, ಅದು 11:30ಗೆ ಬರೋ ಟ್ರೈನು 12 ಗಂಟೆಗೆ ಬರುತ್ತೆ. ಒಂದೊಂದು ಸಲ ಬೇಗ ಬರುತ್ತೆ, ಒಂದೊಂದು ಸಲ ಲೇಟಾಗಿ ಬರುತ್ತೆ. ಇದು 9:30ಗೆ ಇದೆ ಟ್ರೈನು.
ಯಾವುದು?
9:30 ಹರಿಹರ ಎಲ್ಲ 11:30 12 ಗಂಟೆಗೆ ಹೋಗ್ಬಿಡ್ತೀವಿ. ನಮಗೆ ಈ ಟ್ರೈನಿಗೆ ಬಂದರೆ ನಮಗೆ ಈಸಿ ಆಗುತ್ತೆ. ಅದೇ ಏನಾದ್ರು ನಾವು ಬಸ್ಸಿಗೆ ಹೋಯ್ತಂತ ಅಂದರೆ ನಮಗೆ 7 ಅವರ್ 8 ಅವರು ಬೇಕಾಗುತ್ತೆ ನಾವು ಕೊಟ್ಟೂರು ತಲುಪೋತ್ತಿಗೆ.
ಎಷ್ಟು ಖಾಲಿ ಐತ್ ನೋಡೋದು.
ಹಾಗಾಗಿ ನಾನು ಜಾಸ್ತಿ ಟ್ರೈನಿಗೆ ಓಡಾಡೋದು. ಆ ಟ್ರೈನ್ ಅಂದರೆ 2:30 ಗಂಟೆಗೆಲ್ಲ ಹರಿಹರ ಹೋಗ್ಬಿಡುತ್ತೆ. ಹರಿಹರ ಹೋದರೆ ಮತ್ತು ಹರಿಹರದಿಂದ 1.5 ಗಂಟೆ ಟೈಮ್ ನಮ್ಮೂರಿಗೆ ಹೋಗೋದಕ್ಕೆ ಬಸ್ಸಲ್ಲಿ. 4 ಅವರ್ಗೆಲ್ಲ ನಾನು ಊರಿಗೆ ಹೋಗ್ಬಿಡ್ತೀನಿ. ಹಾಗಾಗಿ ನಾನು ಜಾಸ್ತಿ ಟ್ರೈನಲ್ಲೇ ಓಡಾಡೋದು. ನೋಡ್ತಾ ಇದ್ದೀರಲ್ಲ, ಇವಾಗ ನಾವು ದಾವಣಗೆರೆ ಹತ್ತತ್ರ ಬರ್ತಾ ಇದ್ದೀವಿ. ದಾವಣಗೆರೆ ಬಿಟ್ಟರೆ ಹರಿಹರ. ಇದು ಏನು ಫಾಸ್ಟ್ ಪ್ಯಾಸೆಂಜರ್ ಅಲ್ಲ, ಹಾಗಾಗಿ ಇದು ಜನಶತಾಬ್ದಿ ಟ್ರೈನು, ಹಾಗಾಗಿ ಬೇಗನೆ ಬರುತ್ತೆ. ಇದು ಎಲ್ಲಿ ಜಾಸ್ತಿ ಏನು ಸ್ಟಾಪ್ ಕೂಡ ಕೊಡೋದಿಲ್ಲ ಇದು. ಇವಾಗ ಹರಿಹರ ಬಂದು ತಲುಪಿದ್ದಾಯಿತು. ನಾವು ಹರಿಹರ ಬಂದು ತಲುಪುವಾಗ 12 ಗಂಟೆ ಆಯಿತು. ನಾವು ಬಂದ ತಕ್ಷಣವೇ ಬಸ್ಸು ಸಿಕ್ತು ನಮಗೆ. ನಾವು ಬಸ್ ಸ್ಟ್ಯಾಂಡಲ್ಲೂ ಕೂಡ ನಾವು ಬಸ್ ಕಾಯಲಿಲ್ಲ. ಆ ಟ್ರೈನ್ ಅಂದರೆ ರೈಲ್ವೆ ಸ್ಟೇಷನಿಂದ ಬಂದ ತಕ್ಷಣವೇ ನಮಗೆ ಬಸ್ಸು ಕೂಡ ರೆಡಿ ಇತ್ತು. ಬಂದವರೇ ನಾವು ಬಸ್ಸನ್ನು ಹತ್ಕೊಂಡ್ವಿ.
ಫೈನಲಿ ಈಗ ನಾವು ಬಸ್ ಹತ್ಕೊಂಡು ಕೊಟ್ಟೂರು ಕಡೆ ಹೋಗ್ತಾ ಇದ್ದೀವಿ. ನಮಗೆ ಡೈರೆಕ್ಟೇ ಬಸ್ ಸಿಕ್ತು ಕೊಟ್ಟೂರಿಗೆ. ನಮಗೆ ಡೈರೆಕ್ಟ್ ಬಸ್ ಇಲ್ಲ ಅಂತಂದರೆ ಮತ್ತೆ ಹರಪನಹಳ್ಳಿ ಬಂದು ಹರಪನಹಳ್ಳಿಯಿಂದ ಮತ್ತೆ ಇನ್ನೊಂದು ಬಸ್ಸು ಕೊಟ್ಟೂರು ಬಸ್ ಹತ್ತಬೇಕಿತ್ತು. ಹಾಗಾಗಿ ನಮಗೆ ಡೈರೆಕ್ಟ್ ಬಸ್ಸೇ ಸಿಕ್ತು. ಇವಾಗ ಬಸ್ಸಿಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ 1.5 ಗಂಟೆ ಟೈಮ್ ಬೇಕು. ನಾವು ಹರಿಹರದಿಂದ ನಮ್ಮೂರಿಗೆ ಹೋಗೋದಕ್ಕೆ 1.5 ಗಂಟೆ ಟೈಮ್ ಬೇಕು. ಬಿಸಿಲು ನೋಡಿ, ಎಂಥ ಬಿಸಿಲಂತ ಅಂತೀರ, ನಿಜವಾಗ್ಲೂ ಸೆಕೆ ಅಂದರೆ ಸೆಕೆ. ಇಲ್ಲೆಲ್ಲ ಬಾರೆಹಣ್ಣು, ಅಂದರೆ ರೋಡ್ ಸೈಡಲ್ಲಿ ಮರಗಳಿರ್ತವೆ ನೋಡಿ, ಬಾರೆಹಣ್ಣು ಕಾಣ್ತಾ ಇತ್ತು. ನನಗಂತೂ ಅದು ಮಿಸ್ ಮಾಡ್ಕೊಳ್ತಾ ಇದ್ದೆ. ಆ ಊರಲ್ಲಿ ತೋರಿಸ್ದೆ ಅಲ್ವಾ ನಾನು ಮೊನ್ನೆ, ನಾನಂತೂ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ ಬಾರೆಹಣ್ಣನ್ನು. ಬನ್ನಿ, ಫೈನಲ್ ಇವಾಗ ಊರು ತಲುಪಿದ್ದಾಯಿತು. ಇವಾಗಲೇ ಸಂಜೆ ಆಗಿದೆ. ಮತ್ತು ರಾತ್ರಿ ಊಟಕ್ಕೆ ಇವತ್ತು ಶೇಂಗಾ ಚಟ್ನಿ ಮಾಡಂತ ಅಂದರು. ಯಾಕಂದರೆ ಅವರು ಪಾಪ ಒಂದು ವಾರದಿಂದನೂ ಬರೀ ಹೋಟ್ಲಲ್ಲೇ ತಿಂತಾ ಇದ್ರಲ್ವ. ಮಧ್ಯಾಹ್ನ ಅನ್ನ ಅಷ್ಟೇ ಮಾಡ್ಕೊಳ್ತಾರೆ. ಅನ್ನ ಮತ್ತು ಮಧ್ಯಾಹ್ನಕ್ಕೂ ರಾತ್ರಿಗೂ ಅನ್ನ ಮಾಡ್ಕೊಳ್ತಾರೆ. ಸಾರನ್ನು ಹೋಟ್ಲಿಂದ ತರಿಸ್ಕೊಳ್ತಾರೆ. ಅವರಿಗೂ ಬಾಯಿ ಕೆಟ್ಟಂಗೆ ಆಗಿರುತ್ತೆ ಅಲ್ಲ, ಹಾಗಾಗಿ ಮತ್ತು ಒನ್ ಟೈಮಿಗೆಲ್ಲ ಇನ್ನೇನು ಸಾರು ಮಾಡೋದಂತ ಅಂದ್ಬಿಟ್ಟು ಶೇಂಗಾ ಚಟ್ನಿ ಮತ್ತು ಮುದ್ದೆ ಮಾಡಂತ ಅಂದರು. ಹಾಗಾಗಿ ಇವಾಗ ಅನ್ನಕ್ಕೆ ಇಡ್ತಾಯಿದ್ದೀನಿ. ಮಧ್ಯಾಹ್ನ ಬಂದು ಸ್ವಲ್ಪ ಹೊತ್ತು ಮಲಗಿಬಿಟ್ಟಿದ್ದೆ. ಅಮ್ಮ ಇವತ್ತು ಚಿತ್ರಾನ್ನ ಮಾಡಿದರು, ಅದನ್ನೇ ತೊಗೊಂಡು ಬಂದಿದ್ದೆ. ಮಧ್ಯಾಹ್ನ ತಿಂದು ಸ್ವಲ್ಪ ಹೊತ್ತು ಮಲಗಿಬಿಟ್ಟಿದ್ವಿ. 2:30 3 ಗಂಟೆ ಆಯಿತು ಊರಿಗೆ ಮನೆಗೆ ಬರೋದ್ರೊಳಗೆ. ಬಂದು ಅದನ್ನೇ ಚಿತ್ರಾನ್ನ ಕಳಿಸಿದ್ರಲ್ವ, ಅದನ್ನೇ ತಿಂದು ಸ್ವಲ್ಪ ಹೊತ್ತು ಮಲಗಿದ್ದೆ. ಯಾಕಂದರೆ ಫುಲ್ ಬೆಳಗ್ಗೆ ಬೇಗ ಎದ್ದಿದ್ದೊಂದು, ನಿನ್ನೆ ಜರ್ನಿ ಮಾಡಿದ್ದೊಂದು, ದೇವಸ್ಥಾನಕ್ಕೆ ಹೋಗಿದ್ವಿ ಅಲ್ವಾ, ನಿನ್ನೆ ಜರ್ನಿ ಮಾಡಿದ್ದೊಂದು, ಎಲ್ಲ ಫುಲ್ಲು ಸುಸ್ತಾದಂಗೆ ಆಗಿಬಿಟ್ಟಿತ್ತು. ಹಾಗಾಗಿ ಇವಾಗ ರಾತ್ರಿಗೆ ಅಡುಗೆನ ಮಾಡ್ತಾಯಿದ್ದೀನಿ. ಇವತ್ತು ಶೇಂಗಾ ಚಟ್ನಿ. ಶೇಂಗಾ ಚಟ್ನಿ ರೆಸಿಪಿ ತುಂಬ ಅಂದರೆ ತುಂಬ ಈಸಿ. ಅದರಲ್ಲೂ ಬಾಯಿ ಕೆಟ್ಟವ್ರಿಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಬೇಗ ಅಂದರೆ ಬೇಗ ಆಗುತ್ತೆ. ಇವಾಗ ನಾನಿಲ್ಲಿ ಹಸಿಮೆಣಸಿನ್ಕಾಯನ್ನು ಹುರ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿನ ಸ್ವಲ್ಪ ಎಣ್ಣೆ ಹಾಕಿದ್ರೂ ಹುರಿಬೋದು, ನೀವು ಹಾಗೆ ಬೇಕಾದರೂ ಸ್ವಲ್ಪ ಡ್ರೈ ಆಗಿ ಕೂಡ ಹುರ್ಕೊಳ್ಬೋದು. ನಾನಿಲ್ಲಿ ಹಾಗೆ ಹುರ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನೀವು ಬೇಕಿದ್ರೆ ಒಣಮೆಣಸಿನ್ಕಾಯಿ ಕೂಡ ಹಾಕ್ಬೋದು. ನಾನಿಲ್ಲಿ ಹಸಿಮೆಣಸಿನ್ಕಾಯಿಯನ್ನೇ ಹಾಕ್ತಾ ಇದ್ದೀನಿ. ಶೇಂಗಾ ಚಟ್ನಿ ಜೊತೆಗೆ ಚಪಾತಿ, ಹಾಗೆ ರಾಗಿ ಮುದ್ದೆ, ಇಲ್ಲ ರೊಟ್ಟಿ, ದೋಸೆ ಏನು ಬೇಕಾದರೂ ಕೂಡ ತಿನ್ಬೋದು. ಅದರಲ್ಲೂ ಮುದ್ದೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಶೇಂಗಾ ಚಟ್ನಿ ಜೊತೆಗೆ. ಇವಾಗ ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಹುರ್ಕೊಂಡಾದ್ಮೇಲೆ ನಾನಿಲ್ಲಿ ಶೇಂಗಾ ಬೀಜನ ಹುರ್ಕೊಳ್ತಾ ಇದ್ದೀನಿ.
ನಾವೆಲ್ಲಾದರೂ ಈ ಥರ ಒನ್ ಟೈಮಿಗಂದರೆ ಇದೇ ಥರ ಮಾಡ್ಕೊಳ್ತೀನಿ, ಶೇಂಗಾ ಚಟ್ನಿ ಇಲ್ಲ ರಸಮ್ಮು. ಅವರಿಗೂ ಒಂದು ವಾರದಿಂದ ಮುದ್ದೆ ಇರಲಿಲ್ಲ ಅಲ್ವಾ, ದಿನ ಹೋಟ್ಲಲ್ಲೇ ತರಿಸ್ಕೊಳ್ತಾಯಿದ್ರು. ಟಿಫನ್ ಎಲ್ಲ ಹೋಟ್ಲಲ್ಲೇ ತರಿಸ್ಕೊಳ್ತಾರೆ, ಟಿಫನ್ ಹೋಟ್ಲಲ್ಲಿ ಮತ್ತು ಸಾಂಬಾರನ್ನು ಹೋಟ್ಲಲ್ಲಿ ತರಿಸ್ಕೊಳ್ತಾರೆ, ಅನ್ನ ಅಷ್ಟೇ ಮನೇಲಿ ಮಾಡ್ಕೊಳ್ತಾರೆ. ಮತ್ತು ಬರೀ ಅನ್ನ ಸಾಂಬಾರು ಅಂತ ತಿಂದು ತಿಂದು ಅವರಿಗೂ ಬೇಜಾರಾಗಿರುತ್ತೆ ಅಲ್ಲ, ಹಾಗಾಗಿ ಮುದ್ದೆನ ಮಾಡ್ತಾಯಿದ್ದೀನಿ ಇವತ್ತು. ಇವಾಗ ನಾನಿಲ್ಲಿ ಮುದ್ದೆ ಮಾಡೋದಕ್ಕೆ 2.5 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಕೆಲವೊಬ್ಬರಿಗೆ ಮುದ್ದೆ ಮಾಡೋದಕ್ಕೆ ಬರಲ್ಲ, ಯಾಕಂದರೆ ನನಗೂ ಮುಂಚೆ ಮುದ್ದೆ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಅಂದರೆ ಗಂಟು ಗಂಟಾಗ್ಬಿಡ್ತಿತ್ತು, ಇಲ್ಲ ಗಟ್ಟಿ ಆಗೋದು, ಇಲ್ಲಾಂದರೆ ತೆಳು ಆಗ್ತಾಯಿತ್ತು. ನಾನು ಈ ಥರ ಐಡಿಯಾದಲ್ಲಿ ಮುದ್ದೆನ ಮಾಡ್ತೀನಿ. ನಿಮ್ಗೆ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು, ಯೂಸ್ ಆಗ್ಬೋದು. ಮುದ್ದೆ ಮಾಡೋಕ್ಕೆ ಬರಲ್ಲ ಅಂದವರಿಗೆ ಯೂಸ್ ಆಗ್ಬೋದು. ಇದು ಹೊಸ ರಾಗಿ, ಅಮ್ಮನ ಮನೆಯಿಂದನೇ ತೊಗೊಂಡು ಬಂದೆ. ರಾಗಿ ಹಿಟ್ಟು ಖಾಲಿ ಆಗಿತ್ತು, ಹಾಗಾಗಿ ಅಲ್ಲಿಂದನೇ ತೊಗೊಂಡು ಬಂದೆ. ಇದು ಹೊಸ ರಾಗಿದಂತೆ ಹಿಟ್ಟು, ಹಾಗಾಗಿ ಜರಡಿ ಮಾಡ್ತಾಯಿದ್ದೀನಿ. ನೋಡೋಣ, ಮುದ್ದೆ ಅಂತೂ ತುಂಬ ಚೆನ್ನಾಗಿ ಬಂದು ಕೆಂಪು ಅಂದರೆ ಕೆಂಪು ರಾಗಿ ನಮ್ಮನೆಯಲ್ಲಿ ಬೆಳೀತಾರೆ ಅಲ್ವಾ, ಕೆಂಪು ರಾಗಿ ಇದು. ರಾಗಿ ಕಪ್ಪು ಇರಲ್ಲ, ಕೆಂಪು ರಾಗಿ. ಇವಾಗ ಇದನ್ನ ಜರಡಿ ಮಾಡ್ತಾಯಿದ್ದೀನಿ. ಅಲ್ಲಿ ಅಮ್ಮನ ಮನೆ ಕಡೆ ಎಲ್ಲ ರಾಗಿ ಜಾಸ್ತಿ ಅಲ್ವಾ, ಹಾಗಾಗಿ ಹಿಟ್ಟನ್ನು ದಪ್ಪ ಹಾಕ್ತಾರೆ. ಇಲ್ಲೆಲ್ಲ ಜೋಳ ಜಾಸ್ತಿ, ಜೋಳ ಮತ್ತು ಗೋಧಿ ಹಿಟ್ಟನ್ನು ಜಾಸ್ತಿ ಮಾಡ್ತಾರೆ. ಈ ಕಡೆ ಗೋಧಿ ಮತ್ತು ಜೋಳದ ರೊಟ್ಟಿ ಎಲ್ಲ ಜಾಸ್ತಿ ತಿಂತಾರೆ ಅಲ್ವಾ, ಹಾಗಾಗಿ ಹಿಟ್ಟು ಸಣ್ಣಗೆ ಹಾಕ್ತಾರೆ ಇಲ್ಲಿ. ಇಲ್ಲಿ ಅಮ್ಮನ ಮನೆ ಕಡೆ ಎಲ್ಲ ದಪ್ಪ ದಪ್ಪ ಹಾಕ್ತಾರೆ. ಈ ಥರ ದಪ್ಪ ಹಾಕ್ಸಿದ್ರೆ ಮುದ್ದೆ ಚೆನ್ನಾಗಿ ಆಗುತ್ತೆ, ಗಂಟಾಗೋದಿಲ್ಲ. ನೀವ್ಯಾರಾದರೂ ಅಷ್ಟೇ ಈ ಥರ ರಾಗಿನ ಹಿಟ್ಟು ಮಾಡಿಸುವಾಗ ಸ್ವಲ್ಪ ದಪ್ಪ ದಪ್ಪ ಹಾಕ್ಸ್ರಿ, ಫುಲ್ಲು ನಯಸ್ಸಾಗಿ ಹಾಕಿಸ್ಬೇಡ್ರಿ. ಫುಲ್ಲು ನಯಸ್ಸು ಹಾಕ್ಸಿದ್ರೆ ಮುದ್ದೆ ಗಂಟಾಗುತ್ತೆ. ಇವಾಗ ನೀರು ಕೂಡ ಕುದೀತಾ ಇದೆ. ಇವಾಗ ನಾನಿಲ್ಲಿ ರಾಗಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಹೊಸ ರಾಗಿ ಅಲ್ಲ, ಹಾಗಾಗಿ ನೋಡೋಣ ಮುದ್ದೆ ಯಾವ ಥರ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಬೇರೆ ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ನೀರನ್ನು ಜಾಸ್ತಿ ಇಟ್ಟಿದ್ದೀನಿ, ತೋರಿಸ್ತೀನಿ ನಿಮಗೆ ಯಾವ ಥರ ಮಾಡೋದಂತ ಅಂದ್ಬಿಟ್ಟು. ಆದರೆ ಹಳೆ ರಾಗಿ ಈ ಥರ ಬರೋದಿಲ್ಲ. ಹಳೆ ರಾಗಿ ಅಂದರೆ ಜಾಸ್ತಿ ಗಂಟಾಗೋದಿಲ್ಲ ಮತ್ತು ಮೆತ್ತಗಾಗೋದಿಲ್ಲ, ಮುದ್ದೆ ಚೆನ್ನಾಗಾಗುತ್ತೆ. ಇದು ಹೊಸ ರಾಗಿ ಅಲ್ಲ, ಹಾಗಾಗಿ. ಮತ್ತು ರಾಗಿ ಹಿಟ್ಟು ಖಾಲಿಯಾಗಿತ್ತಲ್ವ, ಹಾಗಾಗಿ ಅಲ್ಲಿಂದ ರಾಗಿ ತೊಗೊಂಡು ಬಂದಿಲ್ಲ. ತಮ್ಮ ಯಾರಾದರೂ ಬರಬೇಕಾದ್ರೆ ತೊಗೊಂಡು ಬಂದು ಕೊಡ್ತಾರೆ. ಸ್ವಲ್ಪ ಇದ್ದು ರಾಗಿ, ಹಾಗಾಗಿ ಬೇಡ ಅಂತ ಅಂದ್ಬಿಟ್ಟು ಬಂದೆ. ಜಾತ್ರೆ ಬರ್ತಾರೆ ಅಲ್ಲ, ಜಾತ್ರೆಗೆ ಬರುವಾಗ ತೊಗೊಂಡು ಬರ್ತಾನೆ ತಮ್ಮ, ಇಲ್ಲ ಅಂದರೆ ಯಾವಾಗಾದರೂ ಹೋದಾಗ ತೊಗೊಂಡು ಬರೋದು. ಇದು ಕುದಿಬೇಕು, ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ರೆ ಮುದ್ದೆ ಚೆನ್ನಾಗಿ ಬೇಯುತ್ತೆ. ಇವಾಗ ಅದು ಮುದ್ದೆ ಕುದಿಯೋದ್ರೊಳಗೆ ಇವಾಗ ಶೇಂಗಾ ಚಟ್ನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಶೇಂಗಾ ಬೀಜ ತಣ್ಣಗಾಗಬೇಕಲ್ವ, ಹಾಗಾಗಿ ಇವಾಗ ಶೇಂಗಾ ಬೀಜ ತಣ್ಣಗಾದ್ಮೇಲೆ ಶೇಂಗಾ ಬೀಜ ಹಾಕ್ಕೊಳ್ತಾ ಇದ್ದೀನಿ. ನಾನು ಸಿಪ್ಪೆ ತೆಗಿತಾ ಇಲ್ಲ, ಬೇಕಿದ್ರೆ ಸಿಪ್ಪೆ ತೆಗಿಬೋದು, ನಾನಿಲ್ಲಿ ಸಿಪ್ಪೆನ ತೆಗಿತಿಲ್ಲ, ಹಾಗೆ ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಹಾಗೆ ಸ್ವಲ್ಪ ಉಪ್ಪು, ಇಷ್ಟು ಹಾಕ್ಕೊಂಡು ನಾನು ರುಬ್ಕೊಳ್ತೀನಿ. ನೀವು ಬೇಕಿದ್ರೆ ಸ್ವಲ್ಪ ತೆಂಗಿನಕಾಯಿ ಕೂಡ ಬೇಕಾದರೆ ಹಾಕ್ಕೊಳ್ಬೋದು. ನಾನಿಲ್ಲಿ ತೆಂಗಿನಕಾಯಿಯನ್ನು ಹಾಕ್ತಾ ಇಲ್ಲ, ಒನ್ ಟೈಮಿಗೆಲ್ಲ, ಹಾಗಾಗಿ ನಾನು ಹಾಗೆ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನೀವು ಬಿಳಿ ಅಂದರೆ ಅಚ್ಚ ಕಡಲೆ ಬರುತ್ತೆ ನೋಡಿ, ಅದು ಬೇಕಾದರೆ ಹಾಕ್ಕೊಳ್ಬೋದು.
ನಾನು ಬರೀ ಶೇಂಗಾ ಚಟ್ನಿ ಅಷ್ಟೇ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಮುದ್ದೆ ಕೂಡ ಬೆಂದಾಗಿದೆ. ಇವಾಗ ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಅಂದರೆ ಒಂದು 2-3 ಕಲ್ಲಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ಗಂಟಾಗೋದಿಲ್ಲ, ಗಂಟು ಹೊಡೆಯುತ್ತೆ. ನೋಡಿ ಚೆನ್ನಾಗಿ ಕುದೀತಾ ಇದೆ ಅಲ್ಲ, ಈ ಥರ ಕುದಿಬೇಕು, ಅದು ಬಬಲ್ಸ್ ಎಲ್ಲ ಬರಬೇಕು. ನಾನಿವಾಗ ಸ್ವಲ್ಪ ನೀರನ್ನು ತೆಗಿತಾ ಇದ್ದೀನಿ. ನಾನು ಹೇಳ್ದೆ ಅಲ್ವಾ, ಆಗಲೇ ನೀರು ಜಾಸ್ತಿ ಇಟ್ಟಿದ್ದೆ, 2.5 ಕಪ್ಪಷ್ಟು ನೀರನ್ನು ಹಾಕಿದ್ದೆ ಅಂತ ಅಂದ್ಬಿಟ್ಟು. ಇವಾಗ ನಾನಿಲ್ಲಿ ಸ್ವಲ್ಪ ನೀರನ್ನು ತೆಗಿತಾ ಇದ್ದೀನಿ. ಅದು ಇವಾಗ ನಾನು ಈಗ ಮುದ್ದೆನ ಕುಡಿಸ್ಕೊಳ್ತೀನಿ. ತೋರಿಸಿ ನಿಮಗೆ ಆಲ್ರೆಡಿ ನಾನು ತೋರಿಸಿದ್ದೀನಿ ಮುದ್ದೆ ಯಾವ ಥರ ಮಾಡೋದಂತ ಅಂದ್ಬಿಟ್ಟು. ಇವಾಗ ಇದು ಹೊಸ ರಾಗಿ ಹಿಟ್ಟಲ್ವ, ಹಾಗಾಗಿ ಇದು ಕೂಡ ನಾನು ತೋರಿಸ್ತಾ ಇದ್ದೀನಿ. ನೋಡಿ ಈ ಥರ ಗಂಟನ್ನು ಹೊಡಿಬೇಕು ಚೆನ್ನಾಗಿ. ನಾವು ಉಪ್ಪು ಹಾಕೋದ್ರಿಂದ ಗಂಟೆಲ್ಲ ಹೊಡ್ಕೊಂಡ್ಬಿಡುತ್ತೆ, ಗಂಟಿರೋದಿಲ್ಲ. ನೋಡಿ ಈ ಥರ ಕಮ್ಮಿ ಉರಿ ಇಟ್ಕೊಂಡಿನೇ ಈ ಥರ ಕೂಡಿಸ್ಕೊಳ್ಬೇಕು. ಅದು ಕಲರ್ ನೋಡಿ, ರಾಗಿ ಅಂದರೆ ಬಿಳಿ ಅಂದರೆ ಕೆಂಪು ರಾಗಿ ಅಲ್ಲ ಇದು, ಹಾಗಾಗಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದೇ ಕರಿ ರಾಗಿ ಇದ್ದರೆ ಕಪ್ಪು ರಾಗಿ ಬರುತ್ತೆ. ಆ ಕಪ್ಪು ರಾಗಿ ಬಂದರೆ ಮುದ್ದೆ ಕೂಡ ಕಪ್ಪಾಗುತ್ತೆ. ಇದು ಕೆಂಪು ರಾಗಿ ಅಲ್ವಾ, ಹಾಗಾಗಿ ಮುದ್ದೆ ಕೂಡ ಸ್ವಲ್ಪ ಕೆಂಪಾಗಿದೆ. ನಮ್ಮನೆಯಲ್ಲಿ ಕಪ್ಪು ರಾಗಿ ಇದ್ದರೆ ಅವ್ರು ಮುದ್ದೆನೇ ತಿನ್ನೋದಿಲ್ಲ, ಕಪ್ಪು ಕಪ್ಪಾಗಿದೆ ಅಂತ ಅಂತಾರೆ. ಇವಾಗ ನೋಡಿ ಮುದ್ದೆನ ಕೂಡಿಸ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿಕೊಂಡು ಗಂಟೆಲ್ಲ ಹೊಡೆದ್ಬಿಟ್ಟು ಇವಾಗ ನಾನು ಮುಚ್ಚಳನ ಮುಚ್ಚಿ ಒಂದು 2ರಿಂದ 3 ನಿಮಿಷ ಈ ಥರ ಬಿಟ್ಬಿಡ್ತೀನಿ. ಅದು ತುಂಬ ಚೆನ್ನಾಗಿ ಅಳ್ಕೊಂಡಿರುತ್ತೆ. ಅದು ಗಂಟೆಲ್ಲ ಇರುತ್ತೆ ನೋಡಿ, ಗಂಟೆಲ್ಲ ಹೊಡೆದಿರ್ತೀವಿ ಅಲ್ವಾ, ಅದೆಲ್ಲ ಚೆನ್ನಾಗಿ ಅಳ್ಕೊಳುತ್ತೆ. ನಾವು ಈ ಥರ ಒಂದು ಸ್ವಲ್ಪ ನೀರನ್ನು ಹಚ್ಕೊಂಡು ಹೀಗೆ ಮುದ್ದೆನ ಮುಟ್ಟಿದಾಗ ಅದು ಅಂಟಬಾರ್ದು. ಅಂಟಿದೆ ಅಂದರೆ ಅದು ಇನ್ನೂ ಬೆಂದಿಲ್ಲ ಅಂತ, ಅಂಟಿಲ್ಲ ಅಂದರೆ ಬೆಂದಿದೆ ಅಂತ ಅರ್ಥ. ಇದು ಒಂದು ಮುದ್ದೆ ಮಾಡೋಕ್ಕೆ ಬರಲ್ಲ ಅಂದವ್ರಿಗೆ ಇದು ಒಂದು ಟಿಪ್ಸು. ಇವಾಗ ನೋಡಿ ಆಲ್ರೆಡಿ ಮುದ್ದೆ ಬೆಂದಿದೆ. ಈ ಥರ ಮುಚ್ಚಳನ ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಅಳ್ಕೊಳುತ್ತೆ ಪೂರ್ತಿ. ಮುದ್ದೆ ಎಲ್ಲ ಏನು ಒಂದೊಂದು ಸೈಡ್ ಬೆಂದಿರಲ್ಲ ಅಂತಂದ್ರೂ ಅದು ಮುಚ್ಚಳ ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನೋಡಿ ಈ ಥರ ಮಾಡುವಾಗ ಪಾತ್ರೆಗೆ ಅಂಟ್ಕೊಳ್ಬಾರ್ದು. ಈ ಥರ ಮುಟ್ಟಿ ನೋಡಿದ್ರು ನಮಗೆ ಕೈಗೆ ಅಂಟಬಾರ್ದು. ನಿಮ್ಗೆ ಏನಾರ ಕೈಗೆ ಅಂಟ್ತೈತೆ ಅಂತಂದರೆ ಈ ಥರ ಮುಚ್ಚಳನ ಮುಚ್ಚಿ ಇಟ್ಬಿಟ್ರೆ ಅವಾಗ ಅಂಟೋದಿಲ್ಲ, ಚೆನ್ನಾಗಿ ಬೆಂದಿರುತ್ತೆ ಅವಾಗ. ಈಗ ಬೆಂದಿದೆ. ಇವಾಗ ಮುದ್ದೆನ ಕಟ್ಟೋಣ ಬನ್ನಿ. ಈ ಥರ ಮುದ್ದೆ ಕೊಳವೆ ಅಂತ ಸಿಗುತ್ತೆ ನಿಮಗೆ ಪಾತ್ರೆ ಅಂಗಡಿಗಳಲ್ಲಿ, ಇಲ್ಲ ಅಂದರೆ ಕಬ್ಬಣದ ಅಂಗಡಿಗಳಲ್ಲಿ ಸಿಗುತ್ತೆ. ಕಬ್ಬಣದ ಇವಾಗೆಲ್ಲ ಜಾತ್ರೆ ಆಗ್ತಿದೆ ನೋಡಿ, ಎಲ್ಲ ಕಡೆಯೂ ಇವಾಗ ಜಾತ್ರೆಗಳಲ್ಲಿ ಇಟ್ಟಿರ್ತಾರೆ. ಕಬ್ಬಣದ ಐಟಮ್ಸು, ಪಾತ್ರೆ ಐಟಮ್ಸ್ ಎಲ್ಲ ಇಟ್ಟಿರ್ತಾರೆ ನೋಡಿ, ಅಂಥರ ಹತ್ರ ತೊಗೊಳ್ಳಿ ಬೇಕಂತ ಅಂದರೆ.
ಯಾಕಂದರೆ ಈ ಥರದಲ್ಲಿ ಮುದ್ದೆ ಕಟ್ಟೋದು ಇವಾಗ ಅಲ್ಯೂಮಿನಿಯಮ್ದು ಕೂಡ ಸಿಗುತ್ತೆ. ನಾನು ಅಲ್ಯೂಮಿನಿಯಮ್ದು ಯೂಸ್ ಮಾಡಲ್ಲ, ನಾನು ಇದರಲ್ಲೇ ಯೂಸ್ ಮಾಡೋದು. ಇಲ್ಲ ಮನೆಯಲ್ಲಿ ಏನಾದರೂ ಪ್ಲೇಟ್ ಇದ್ದರೆ ನೀವು ಪ್ಲೇಟಲ್ಲೂ ಕೂಡ ಕಟ್ಬೋದು. ಈ ಥರ ಇದರಲ್ಲಿ ಕಟ್ಟೋದ್ರಿಂದ ಮುದ್ದೆ ಚೆನ್ನಾಗಿ ನಯಸ್ಸಾಗಿ ಬರುತ್ತೆ. ಪೂರ್ತಿ ಬಿಸಿ ಬಿಸಿ ಇದೆ, ಕೈಯೆಲ್ಲ ಸುಡ್ತಾ ಇದೆ. ಮತ್ತು ಸ್ವಲ್ಪ ಅದನ್ನು ನೀರನ್ನು ಹಚ್ಕೊಂಡು ಹಚ್ಕೊಂಡು ಇವಾಗ ಮುದ್ದೆನ ಕಟ್ತಾ ಇದ್ದೀನಿ. ಸಾಮಾನ್ಯಕ್ಕೆ ಮುದ್ದೆ ಎಲ್ಲರಿಗೂ ಬರುತ್ತೆ ಮಾಡೋದಕ್ಕೆ, ನಾನು ಬರದೇ ಇಲ್ದವ್ರಿಗೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ನನಗೊಂದು ಮುದ್ದೆ, ನಮ್ಮ ಮನೆಯವ್ರಿಗೊಂದು ಮುದ್ದೆ ಆಯಿತು. ನೋಡಿ, ಇಷ್ಟಾದರೆ ಮುದ್ದೆ ರೆಡಿ ಆಯಿತು. ಈ ಥರ ಕೊಳವೆ ಇದ್ಬಿಟ್ರೆ ಚೆನ್ನಾಗಿ ಬರುತ್ತೆ ಮುದ್ದೆ ಕಟ್ಟೋದಕ್ಕೆ. ಮತ್ತು ಮುದ್ದೆ ನಾವು ಮುದ್ದೆ ಮಾಡಿದ ಮೇಲೆ ಪಾತ್ರೆನ ಖಾಲಿ ಬಿಡಬಾರ್ದಂತ ಹೇಳ್ತಾರೆ, ಹಾಗಾಗಿ ನಾನು ಅದಕ್ಕೆ ನೀರನ್ನು ಹಾಕಿ ಇಡ್ತೀನಿ. ಇದು ನೀವು ನೋಡ್ತಾ ಇದ್ದೀರಲ್ಲ, ನಾನು ಆವಾಗಲೇ ಏನು ನೀರನ್ನು ತೆಗೆದಿದ್ದೆ ಅಲ್ವಾ ಮುದ್ದೆ ಕಟ್ಟಬೇಕಾದ್ರೆ, ಇದನ್ನು ನಾವು ಆಮೇಲೆ ಕುಡಿಬೋದು. ನಾನು ಇದನ್ನು ವೇಸ್ಟ್ ಮಾಡೋದಿಲ್ಲ, ನಾನು ಇದಕ್ಕೆ ಮಜ್ಜಿಗೆನೋ ಇಲ್ಲ ಮೊಸರು ಸೇರಿಸ್ಕೊಂಡು ನಾನು ಕುಡಿತೀನಿ. ಇದನ್ನು ಗಂಜಿ ರೀತಿಯಲ್ಲಿ ಕುಡಿಬೋದು. ನಾವು ಶೇಂಗಾ ಚಟ್ನಿ ಕೂಡ ರೆಡಿ ಆಯಿತು, ರುಬ್ಕೊಂಡಿದ್ದಾಯಿತು. ಇವಾಗ ನಾನಿಲ್ಲಿ ಇದನ್ನ ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಈರುಳ್ಳಿನ ಹೆಚ್ಕೊಳ್ತಾ ಇದ್ದೀನಿ. ಇದು ಈರುಳ್ಳಿ ಎಣ್ಣೆಗೆ ಹಾಕಿ ಫ್ರೈ ಮಾಡೋದಿಲ್ಲ, ಹಾಗೆ ಒಗ್ಗರಣೆ ಹಾಕಾದ್ಮೇಲೆ ಮೇಲ್ಗಡೆ ಹಸಿದು ಹಾಕ್ತೀನಿ. ಅದು ನಾವು ಚಟ್ನಿ ಜೊತೆಗೆ ತಿನ್ನಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ ಈರುಳ್ಳಿ. ಈಗ ಒಗ್ಗರಣೆಗೆ ಇಟ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಅಷ್ಟೇ ಒಂದು 2 ಸ್ಪೂನ್ ಅಷ್ಟು ನಾನಿಲ್ಲಿ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ, ಸ್ವಲ್ಪ ಹಿಂಗು ಮತ್ತು ಕರಿಬೇವು ಸೊಪ್ಪು ಇಷ್ಟನ್ನು ಹಾಕಿ, ಮತ್ತು ಉದ್ದಿನಬೇಳೆ ಮತ್ತು ಕಡಲೆಬೇಳೆ, ಸ್ವಲ್ಪ ಸ್ವಲ್ಪ ಉದ್ದಿನಬೇಳೆ ಮತ್ತು ಕಡಲೆಬೇಳೆನ ಹಾಕ್ತೀನಿ. ಅದು ನಮಗೆ ತಿನ್ನಬೇಕಾದ್ರೆ ಬಾಯಿಗೆ ಸಿಗುತ್ತೆ ನೋಡಿ, ಉದ್ದಿನಬೇಳೆ ಕಡಲೆಬೇಳೆ ಚೆನ್ನಾಗಿರುತ್ತೆ, ಹಾಗಾಗಿ ಹಾಕ್ತೀನಿ. ಒಗ್ಗರಣೆ ಇಲ್ಲ ಅಂದ್ರೂ ತಿನ್ಬೋದು, ಒಗ್ಗರಣೆ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಅದು ಈರುಳ್ಳಿ ಮತ್ತು ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಬಾಯಿಗೆ ಸಿಗ್ತಾ ಇರುತ್ತೆ ನೋಡಿ, ಇನ್ನೂ ಟೇಸ್ಟಿಯಾಗಿ ಆಗುತ್ತೆ ನೋಡಿ. ಸ್ವಲ್ಪ ಅಷ್ಟೇ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಕರಿಬೇವು ಹಾಕಿ ಸ್ವಲ್ಪ ಹಿಂಗಾಕಿ ಈಗ ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಹಾಗೆ ಒಗ್ಗರಣೆಗಂತಂದ್ಬಿಟ್ಟು ಒಂದೇ ಒಂದಿಲ್ಲಿ ಒಣಮೆಣ್ಸಿನ್ಕಾಯಿಯನ್ನು ಹಾಕಿದ್ದೀನಿ. ಹಿಂಗೆ ಹಾಕೋದ್ರಿಂದನೂ ಅಷ್ಟೇ ಒಂದು ಒಳ್ಳೆ ಟೇಸ್ಟನ್ನು ಕೊಡುತ್ತೆ ಚಟ್ನಿ, ಹಾಗಾಗಿ ಹಿಂಗನ್ನು ಹಾಕಿದ್ದೀನಿ. ಈಗ ನಾನು ಇಲ್ಲಿ ಸ್ಟವನ್ನು ಆಫ್ ಮಾಡೀನಿ. ಸ್ಟವ್ ಆಫ್ ಮಾಡಿ ನಾನಿಲ್ಲಿ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿದ ಮೇಲೆ ಫ್ರೈ ಮಾಡೋ ಹಾಗಿಲ್ಲ, ಅದು ಬಿಸಿ ಇರುತ್ತೆ ನೋಡಿ, ಅದರಲ್ಲೇ ಬಿಟ್ಬಿಡ್ತೀನಿ. ಅದು ನಾವು ತಿನ್ನಬೇಕಾದ್ರೆ, ಈಗ ನಾವು ಊಟಕ್ಕೆಲ್ಲ ತಿನ್ನಬೇಕಾದ್ರೆ ಈರುಳ್ಳಿ ತಿಂತೀವಿ ನೋಡಿ, ಆ ಥರ ಆಗುತ್ತೆ ನಾವು ಚಟ್ನಿಯಲ್ಲಿ ತಿನ್ನಬೇಕಾದ್ರೆ.
ಮತ್ತು ನಾವು ಚಟ್ನಿ ರುಬ್ಬಿರ್ತೀವಿ ನೋಡಿ, ಬಿಸಿ ಬಿಸಿ ಇರುವಾಗ ಹಾಕಬಾರ್ದು, ಅದು ಟೇಸ್ಟ್ ಹೋಗಿಬಿಡುತ್ತೆ. ಇವಾಗ ನಾನು ಸ್ವಲ್ಪ ತಣ್ಣಗಾಗಿದೆ, ತಣ್ಣಗಾದ್ಮೇಲೆ ನಾನಿಲ್ಲಿ ರುಬ್ಕೊಂಡಿದ್ನಲ್ವ ಚಟ್ನಿನ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ನಮಗೆ ಎಷ್ಟು ಬೇಕಷ್ಟು ನೀರು ಹಾಕಿದರೆ ಆಯಿತು. ಆ ಮುದ್ದೆಗೆ ಅಂದಮೇಲೆ ಸ್ವಲ್ಪ ತೆಳುನೇ ಇರಬೇಕು ಚಟ್ನಿ, ಹಾಗಾಗಿ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ನೋಡಿದ್ರಲ್ಲ ಎಷ್ಟು ಬೇಗ ಅಡುಗೆನ ಮಾಡ್ಬೋದು. ಯಾಕಂದರೆ ಶೇಂಗಾ ಚಟ್ನಿ ಬೇಗನೆ ಆಗುತ್ತೆ. ಒಂದು ಸೈಡು ಅನ್ನ ಆಗೋದ್ರೊಳಗೆ ಒಂದು ಸೈಡು ಮುದ್ದೆಗೆ ಇಟ್ಕೊಂಡ್ಬಿಟ್ಟು ಇನ್ನೊಂದು ಸೈಡು ಚಟ್ನಿಗೆ ರೆಡಿ ಮಾಡ್ಕೊಂಡ್ಬಿಟ್ರೆ ಆಯಿತು. ಒಂದು ಸೈಡ್ ಅನ್ನಕ್ಕಿಟ್ಟು ಚಟ್ನಿಗೆ ರೆಡಿ ಮಾಡಿಕೊಂಡೆ, ಚಟ್ನಿ ಇದು ಮಾಡ್ಕೊಳ್ಳೋದ್ರೊಳಗೆ ಮುದ್ದೆ ಆಯಿತು. ಬೇಗ ಅಂದರೆ ಬೇಗನೆ ಆಗುತ್ತೆ. ಇವಾಗ ಚಟ್ನಿ ಮಿಕ್ಕಿದೆ ಅಂತಂದು, ಊಟ ಮಾಡಿ ಮಿಕ್ಕಿದೆ ಅಂತಂದಮೇಲೆ ನಾವು ಚಪಾತಿಗಾದರೂ ತಿನ್ಬೋದು, ಹಾಗೆ ದೋಸೆಗೆ ಬೇಕಾದರೂ ತಿನ್ಬೋದು, ರೊಟ್ಟಿಗೆ ಬೇಕಾದರೂ ತಿನ್ಬೋದು, ಯಾವುದಕ್ಕೆ ಬೇಕಾದ್ರೂ ತಿನ್ಕೋಬೋದು. ನೋಡಿ, ಚಟ್ನಿ ಕೂಡ ರೆಡಿ ಆಯಿತು. ನಾವೆಲ್ಲಾದರೂ ಒನ್ ಟೈಮಿಗೆ ಈ ಥರ ಎಲ್ಲಾದರೂ ಊರಿಗೆ ಹೋಗಿ ಬಂದರೆ, ಇಲ್ಲ ಒಂದು ಟೈಮಿಗೆ ಅಂತಂದರೆ ಈ ಥರ ಚಟ್ನಿನ ಮಾಡ್ಕೊಳ್ತೀನಿ ನಾನು. ಚಟ್ನಿ ಮಾಡಿಕೊಂಡು ಮುದ್ದೆ ಮಾಡ್ಕೊಂಡ್ಬಿಟ್ರೆ ಬೆಸ್ಟ್ ಊಟ ಆಗಿಬಿಡುತ್ತೆ. ಮತ್ತು ಇವತ್ತು ಮಜ್ಜಿಗೆ ಮಾಡಿದ್ದೆ. ಮಜ್ಜಿಗೆ ಯಾಕೆ ಇವಾಗಂತೂ ಬಿಸಿಲಾಗಲೇ ಸ್ಟಾರ್ಟ್ ಆಯಿತು ನೋಡಿ, ಮುದ್ದೆನೂ ರೆಡಿ ಆಯಿತು, ಮಜ್ಜಿಗೆನೂ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ, ಅನ್ನನೂ ಆಗಿದೆ. ಊಟ ಮಾಡೋದು ಅಷ್ಟೇ. ನಮ್ಮೂರಲ್ಲಿ ನೋಡಿದ್ರೆ ಅಷ್ಟು ಚಳಿ ಇದೆ, ಇಲ್ಲಿ ನೋಡಿದ್ರೆ ಇಷ್ಟು ಸೆಕೆ ಇದೆ. ಇವಾಗಂತೂ ಮಜ್ಜಿಗೆ ಬೇಕೇ ಬೇಕು, ಡೈಲಿ ಮೊಸರು ಮಜ್ಜಿಗೆ ಬೇಕೇ ಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ನಾನು ಅದು ಏನು ಮುದ್ದೆ ನೀರನ್ನು ಇಟ್ಟಿದ್ದೆ ನೋಡಿ, ಅದನ್ನು ಮಜ್ಜಿಗೆ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಇದು ನಮಗೆ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ತಂಪಾಗುತ್ತೆ ಇದು ಕುಡಿಯೋದ್ರಿಂದ. ಈ ಥರ ನಾವು ಮುದ್ದೆ ಮಾಡುವಾಗಲೇ ಸ್ವಲ್ಪ ನೀರು ಹಾಕಿ ಇಟ್ಟರೆ ಇದು ಕೂಡ ನಮಗೆ ವೇಸ್ಟ್ ಆಗೋದಿಲ್ಲ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye bye friends, thank you for watching. ನಮಸ್ಕಾರ.